ಹಿರಿಯ ನೃತ್ಯಗುರು ಉಳ್ಳಾಲ ಮೋಹನ್ ಕುಮಾರ್ ಅವರ ಮನೆ ನಾಟ್ಯ ನಿಕೇತನಕ್ಕೆ ಹಿರಿಯ ನಟ ನೃತ್ಯಗುರು ಶ್ರೀಧರ್ ಭೇಟಿ ಮಾಡಿ ಗುರುಗಳ ಆಶೀರ್ವಾದ ಪಡೆದ ಬಳಿಕ ನಾಟ್ಯ ನಿಕೇತನದ ಪರವಾಗಿ ಶ್ರೀಧರ್ ಅವರನ್ನು ಗೌರವಿಸಲಾಯಿತು. ಗೌರವ ಸ್ವೀಕರಿಸಿದ ಶ್ರೀಧರ್ ಮಾತನಾಡುತ್ತಾ, ಪದವಿ, ಉದ್ಯೋಗ ಎಲ್ಲವನ್ನು ಗಳಿಸಬಹುದು, ಆದರೆ ನೃತ್ಯಕಲೆ, ಭರತನಾಟ್ಯ ಇವುಗಳನ್ನು ಪದವಿ ಜೊತೆಗೆ ಉಳಿಸಿಕೊಂಡವನೇ ಶ್ರೇಷ್ಠ ವ್ಯಕ್ತಿಯಾಗುತ್ತಾನೆ ಎಂದರು. ಇರುವಂತಹ ಉದ್ದೇಶ.
ಇವತ್ತು ಇಲ್ಲಿರೋದು ಮುಖ್ಯ ಉದ್ದೇಶ, ನಾನು ತುಂಬ ಗೌರವಿಸುವಂತಹ, ಪ್ರೀತಿಸುವಂತಹ ನಮ್ಮ ನಾಡಿನ ಹಿರಿಯ ನೃತ್ಯ ಗುರುಗಳು ಭೀಷ್ಮಾಚಾರ್ಯರು, ಭಾಳ ದೊಡ್ಡ ಗುರುಗಳು. ಅವರ ಒಂದು ದರ್ಶನಕ್ಕೋಸ್ಕರ ಅಂತ ನಾನು ಬಂದಿದ್ದೀನಿ. ಅವರ ಮನೆಯಲ್ಲಿ ಅವ್ರನ್ನ ನೋಡಬೇಕು ಅಂತ. ನಿನ್ನೆ ಕಾರ್ಯಕ್ರಮದಲ್ಲಿ ನಾನು ಭೇಟಿಯಾಗಿದ್ದೆ. ಆದರೆ ಅವರ ಮನೆಗೆ ಬಂದು ಅವರು ಹೇಳಿದ್ರು, ಮನೆಗೆ ಬನ್ನಿ ಅಂತ ಕರೆದ್ರು. ನನಗೆ ಈ ಮನೆಗೆ ಖಂಡಿತ ಬಂದು ಅವ್ರ ದರ್ಶನ ಇಲ್ಲಿ ಮಾಡ್ಕೊಂಡು ಹೋಗಬೇಕು ಅಂತ ನಾನು ಭಾಳ ಆಸೆಯಿಂದ ಬಂದೆ. ತುಂಬ ಸಂತೋಷ ಆಯಿತು ಗುರುಗಳ ಜೊತೆ ಇವತ್ತು ಇಲ್ಲಿ ಇರೋದು. ಈ ಆತ್ಮೀಯತೆಯೇ ಬೇರೆ. ಇಲ್ಲಿನ ಜನಕ್ಕೆಲ್ರಿಗೂ ಅದು ಗೊತ್ತಿರುತ್ತೆ, ಹೇಗೆ ಉಳ್ಳಾಲ್ ಮೋಹನ್ ಕುಮಾರ್ ಸರ್ ಅವರು ಎಷ್ಟು ಪ್ರೀತಿ ಹಂಚಿದಂತಹ ಗುರುಗಳು ಅಂತ. ಅವ್ರ ಮಕ್ಕಳನ್ನ ಬೆಳೆಸೋದ್ರ ಜೊತೆಗೆ ಪ್ರೀತಿ ಕೂಡ ಅವರಿಗೆ ತಿನ್ನಿಸಿದ್ದಾರೆ ಅವರು, ನೃತ್ಯ ಹೇಳ್ಕೊಡೋದ್ರ ಜೊತೆಗೆ ಹಾಗೆ ಅವ್ರನ್ನ ಬೆಳೆಸಿರೋದು. ಆ ಕಾರಣದಿಂದಲೇ ಈ ಸುತ್ತಮುತ್ತಲೂ ಇಲ್ಲಿ ಎಷ್ಟು ಜನ ಹಿರಿಯ ಗುರುಗಳು ಅವ್ರ ಶಿಷ್ಯರು, ಅವ್ರದ್ದೇ ಒಂದು ದೊಡ್ಡ ಪರಂಪರೆ ಇಲ್ಲಿ ಈ ದಕ್ಷಿಣ ಕನ್ನಡದಲ್ಲಿ ಇಲ್ಲಿದೆ. ಇದು ತುಂಬ ಅಪರೂಪದ ಒಂದು ರೆಕಾರ್ಡ್ ಅಂತ ಹೇಳ್ಬೋದು. ಒಬ್ಬ ಹಿರಿಯ ಗುರುಗಳು ಒಂದು ಮಕ್ಕಳಿಗೆ ಪಾಠಗಳು ಮಾಡಿದ್ದಾರೆ ಅಂತಂದರೆ ಕೆಲವರೇ ಮಾತ್ರ ಅವರಲ್ಲಿ ಒಂದು ನೃತ್ಯ ಶಿಕ್ಷಕರಾಗೋಕ್ಕೆ, ಒಂದು ಗುರುಗಳಾಗೋಕ್ಕೆ ಒಂದು ಅರ್ಹತೆಯನ್ನು ಪಡೆದು ಹಾಗೆ ಜೀವನ ಮಾಡೋದಿದೆ. ಆದರೆ ಬಹುತೇಕ ಎಷ್ಟು ಮಂದಿ, ಒಂದು 40 ಮಂದಿಗಿಂತ ಹೆಚ್ಚು ಅವರ ಶಿಷ್ಯರು ಇಲ್ಲಿ ಪ್ರವರ್ಧಮಾನದಲ್ಲಿ ಹೆಸರು ಮಾಡಿದಂತಹ ಗುರುಗಳೇ ಆಗಿದ್ದಾರೆ. ಅದು ತುಂಬ ದೊಡ್ಡ ವಿಷಯ. ಅದು ಇದು ನಮ್ಮ ರಾಜ್ಯದ, ನಮ್ಮ ನಾಡಿನ ಭರತನಾಟ್ಯದ ಒಂದು ಚರಿತ್ರೆಯಲ್ಲೂ ಕೂಡ ಇದನ್ನು ಗಮನಿಸ್ಬೋದು ಅಂತ ವಿಚಾರ ಆಯಿತು. ಒಬ್ಬ ಗುರುವಿನ ಇದು ಭಾಳ ದೊಡ್ಡ ಸಾಧನೆ. ಪಾಠ ಮಾಡದೆ ಇಷ್ಟು ಮಂದಿ ಕಲಿತರು ಅಂತಲ್ಲ, ಎಷ್ಟು ಮಂದಿ ಕಲಿತವರು ಗುರುಗಳಾಗಿದ್ದಾರೆ, ಅವರು ಆ ಪರಂಪರೆಯನ್ನು ಮುಂದುವರಿಸ್ತಾ ಇದ್ದಾರೆ ಅಂತ.
ಅದು ಆ ಥರ ಬಹುಶಃ ಇದು 4ನೇ ಜನ್ರೇಷನ್ ಕೂಡ ಮಕ್ಕಳು ಕಲಿತಾ ಇದ್ದಾರೆ ಅವರ ಮಕ್ಕಳಲ್ಲಿ. ಇನ್ನೊಂದು ತುಂಬ ಸಂತೋಷ ಏನಂತಂದರೆ, ಅವರಲ್ಲಿರುವಂಥ ಒಂದು ಜೀವನೋತ್ಸಾಹ, ಲವಲವಿಕೆ, ಒಂದು ಸರಳತೆ, ಅವರು ಎಲ್ಲರನ್ನೂ ಒಂದು ಪ್ರೀತಿಯಿಂದ ಅಪ್ಪಿಕೊಳ್ಳೋ ಒಂದು ರೀತಿ ಇದೆಯಲ್ಲ, ಹತ್ತಿರದಲ್ಲಿ ತಗೊಳ್ಳೋದು, ಅದು ಭಾಳ ವಿಶೇಷ. ಅದು ಅದಕ್ಕೋಸ್ಕರನೇ ಇಷ್ಟೊಂದು ಸಂತೋಷವಾಗಿ ನನಗೆ ನಿಜವಾಗ್ಲೂ ಒಂದು ಮಾತು ಹೇಳಬೇಕಿಲ್ಲಿ, ನಾನು ನೇರವಾಗಿ ಅವ್ರ ಹತ್ರ ನಾನೇನು ಕಲ್ತಿಲ್ಲ, ಆದರೆ ಒಳಗೆ ನನ್ನ ಮನಸ್ಸಿನ ಒಳಗೆ ಅವ್ರು ನನ್ನ ಗುರು ಅಂತಾನೆ ಭಾವನೆ. ಆ ಗುರು ಭಾವನೆ ಅನ್ನೋದಕ್ಕೆ ಕಾರಣ ಏನಂತಂದರೆ, ಅವರ ಒಂದು ಒಡನಾಟದಲ್ಲಿ ಅವ್ರ ಜೊತೆ ಇರುವಾಗ ಏನೋ ಒಂದು ಗುರುವಿನ ಸ್ಥಾನದಲ್ಲಿ ಒಂದು ಪ್ರೀತಿ ಕಲಿಕಳ್ಬೇಕ ನಾವು ಪಡ್ಕೊಂಡಿರ್ತೀವಲ್ಲ, ಅದು ಭಾಳ ಬೆಲೆ ಇರೋದು. ನನಗೆ ಆ ಆನಂದ ನಾನು ತುಂಬ ಅನುಭವಿಸಿದ್ದೀನಿ. ಈ ಸುತ್ತಮುತ್ತಲು ಎಲ್ಲಿ ಪ್ರೋಗ್ರಾಮ್ ಬಂದ್ರೂ ಗುರುಗಳು ಅದು ಅಲ್ಲಿ ನಮ್ಮ ಪ್ರೋಗ್ರಾಮ್ಗಳಿಗೆ ನಾನು ನನ್ನ ಹೆಂಡತಿ ಪರ್ಫಾರ್ಮ್ ಮಾಡ್ತಾ ಇರಬೇಕಾದ್ರೆ ಎಷ್ಟು ಕಡೆ ಪ್ರೋಗ್ರಾಮ್ಗಳು ಮಾಡ್ತಾಯಿದ್ವಿ. ಆ ಪ್ರೋಗ್ರಾಮ್ಗಳಿಗೆಲ್ಲ ದೂರಗಳಾದರೂ ಕೂಡ ಗುರುಗಳು ಬಂದು ಆಶೀರ್ವಾದ ಮಾಡಿ ಅಲ್ಲಿ ನಮ್ಮ ಜೊತೆ ಅದನ್ನು ಇದ್ದು ಮಾತಾಡಿಸಿ ಹಂಗೆ ಬರ್ತಾಯಿದ್ರು. ಅವ್ರನ್ನ ಸಭೆಯಲ್ಲಿ ನೋಡಿದ ತಕ್ಷಣವೇ ನನಗೆ ಎಷ್ಟೋ ಆನಂದ ಆಗ್ತಾಯಿತ್ತು, ಅಬ್ಬಾ ಗುರುಗಳು ಬಂದಿದ್ದಾರೆ, ಅದು ಕೂತಿದ್ದಾರೆ ಅಂತ. ತುಂಬ ಸಂತೋಷದ ವಿಷಯ ಇದು. 90 ತುಂಬಿ ಗುರುಗಳು ಆರೋಗ್ಯವಾಗಿ ಇಷ್ಟೊಂದು ಲವಲವಿಕೆಯಿಂದ ಸಂತೋಷವಾಗಿ ಎಲ್ಲ ಮಕ್ಕಳನ್ನು ಪ್ರೀತಿಸ್ತಾ ಆಗಿರೋ ತುಂಬ ವಿಶೇಷ. ಅವ್ರಿಗೆ ದೇವರು ಎಲ್ಲ ಒಳ್ಳೆ ಆರೋಗ್ಯ, ಇನ್ನೂ ಇದೇ ಶಕ್ತಿ ಚೈತನ್ಯ ಎಲ್ಲ ಕಡೆ ಹೋಗಿ ಎಲ್ಲರ ಜೊತೆ ಇದ್ದು ಅವರಿಗೆಲ್ಲ ಆಶೀರ್ವಾದ ಮಾಡುವಂಥ ಒಂದು ಇದು ಅವರು ಕೊಡಲಿ. ಯಾವಾಗಲೂ ಅವ್ರಿಗೆ ಮನಸ್ಸಿಗೆ ನೆಮ್ಮದಿ ಸಂತೋಷ ಎಲ್ಲ ಇರಲಿ ಅಂತ ನಾನು ಕೇಳ್ಕೊತೀನಿ. ಅದು 90 ದಾಟಿದಂತಹ ಒಬ್ಬ ವ್ಯಕ್ತಿಯ, ಸಾಮಾನ್ಯರು ಯಾರೇ ಆಗಿರಲಿ, ಅವರು ಆರೋಗ್ಯದಿಂದ ಇರಬೇಕು ಅಂತಂದರೆ ಅದಕ್ಕೆ ಭಾಳ ಮುಖ್ಯ ಏನು ಅಂತಂದರೆ ಒಳ್ಳೆ ಮನಸ್ಸು, ಒಳ್ಳೆ ಹೃದಯ ಇರಬೇಕು. BM Hegde, doctor BM Hegde ಅವ್ರು ಹೇಳ್ತಾರೆ, ಮನುಷ್ಯನಿಗೆ ತುಂಬ ಮುಖ್ಯ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ಅದು ಹೃದಯದಲ್ಲಿ ಅದು ಪ್ರೀತಿ ಇರಬೇಕು, ಎಲ್ಲರ ಜೊತೆ ಸರಳವಾಗಿ ಬೆರೆಯುವಂಥ ಮನಸ್ಸಿರಬೇಕು. ಆ ಥರ ಯಾರು ಜೀವನವನ್ನು ಸಮಸ್ಯೆ ರಹಿತವಾಗಿ ಅಂತ, ಸಮಸ್ಯೆಗಳನ್ನ ತಲೆ ಹಾಕ್ಕೊಳ್ಳದೆ ಸುಲಭವಾದ ಒಳ್ಳೆಯ ಜನಾನುರಾಗಿಯಾಗಿ ಜೀವನ ಮಾಡಿಕೊಂಡು ಬರೋ ವ್ಯಕ್ತಿಗಳಿಗೆ ಮಾತ್ರ ಈ ರೀತಿಯ ಒಂದು ಆರೋಗ್ಯ ಮನಸ್ಥಿತಿ ಇರುತ್ತೆ. ಅದೆಲ್ಲ ರೀತಿಯಿಂದಲೂ ನಮಗೆ ಭೀಷ್ಮಾಚಾರ್ಯರು ಈ ರೀತಿಯಾಗಿರೋದು ತುಂಬ ನಗ್ನಗ್ತಾ ಸಂತೋಷವಾಗಿರೋದು ಭಾಳ ಖುಷಿಯಾಗುತ್ತೆ. ಈಗ ತಾನೇ ಸ್ವಲ್ಪ ಹೊತ್ತಿಗೆ ಹಿಂದೆ ಅವರ ಅರ್ಲಿಯರ್ ಜರ್ನಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ರು, ಹೇಗಿತ್ತು, ಹೇಗೆ ನಾನು ಕಲಿತೆ, ಎಲ್ಲಿ ಹೋಗಿದ್ದು, ಆವಾಗಿದ್ದಿನ ಕಷ್ಟಗಳೇನಿತ್ತು ಆ ಕಾಲದಲ್ಲಿ. ಅವ್ರ ಕಾಲದಲ್ಲಂತೂ ತುಂಬ ಕಷ್ಟ, ಅದರಲ್ಲೂ ಮೇಲ್ ಡಾನ್ಸರ್ ಹಂಗೆ ಹೋಗ್ಬಿಟ್ಟು ಕಲಿಬೇಕು ಅಂತಂದರೆ ಅದೆಲ್ಲ ಮಾಡಿ ಅಲ್ಲಿ ಕಲಿತು ಎಲ್ಲ ಬಂದಿದ್ದಾರೆ. ಇಷ್ಟು ದೊಡ್ಡ ಒಂದು ಸೇವೆ ಮಾಡಿದ್ದಾರೆ. ನಮ್ಮೆಲ್ಲರಿಗೂ ತುಂಬ ತುಂಬ ಹೆಮ್ಮೆ ಅದು. ಆ್ಯಂಡ್ ಇದು ನಾನೇ ಪುತ್ತೂರಿಂದ ಈ ಗುರುಗಳ ದರ್ಶನ ಮತ್ತೆ ಮಾಡಿಕೊಂಡು ಏರ್ಪೋರ್ಟ್ಗೆ ಹೋಗಬೇಕು. ನಾನು ಅದಕ್ಕೋಸ್ಕರ ಅಂತಲೇ ಈ ದಾರಿನಲ್ಲಿ ಇಲ್ಲಿ ಬಂದು ಭಾಳ ಹೊತ್ತಾಯಿತು. ಆಮೇಲೆ ಅದ್ರ ಜೊತೆಗೆ ಭಾಳ ಒಳ್ಳೆಯ ಊಟ, ತೃಪ್ತಿಕರವಾಗಿ ಸಂತೋಷಕರವಾಗಿ ಒಳ್ಳೆ ಮಾತುಗಳನ್ನ ಕೇಳ್ತಾ ಸಂತೋಷಕರ ಊಟ ಮಾಡಿದ್ವಿ. ತುಂಬ ಮರೆಯಲಾಗದಂತಹ ದಿನ ನನಗೆ ಇವತ್ತು. ಆತ್ಮೀಯತೆಯ ಪರಾಕಾಷ್ಠೆ ಅಂತ ಗುರುಗಳು, ನಾನು ಈ ಥರ ಪಕ್ಕದಲ್ಲಿ ಕೂತ್ಕೊಂಡು ಗುರುಗಳೇ ಇವಾಗ ನನಗೆ ಚಿಕ್ಕ ಸನ್ಮಾನ ಮಾಡಿಬಿಟ್ರು. ಇದು ತುಂಬ ಸಂಕೋಚ ಆಗುತ್ತೆ. ನಾವು ಶಿಷ್ಯರು, ಮಕ್ಕಳು, ಜೂನಿಯರ್ಸ್ ಅಂತ ನಾವು ಅವರಿಗೆ ಸನ್ಮಾನ ಮಾಡೋವಂಥದ್ದು, ಅವರು ಆ ಪ್ರೀತಿಯಿಂದ ಅವರು ಆಶೀರ್ವಾದ ಪೂರ್ವಕವಾಗಿ ಸನ್ಮಾನ ಮಾಡಿದ್ದಾರೆ. ಅದು ತುಂಬ ತುಂಬ ಪುಣ್ಯ ನನಗಿದು. ಮತ್ತೊಮ್ಮೆ ಮತ್ತೊಮ್ಮೆ ಹಾಗೆ ಬಂದು ಗುರುಗಳ ದರ್ಶನ ಮಾಡ್ಕೊಳ್ಳೋಕ್ಕೆ ತುಂಬ ಇಷ್ಟ. ಎಲ್ಲ ಅವರಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ.
ನಾಟ್ಯ ವಿದುಷಿ ರಾಜಶ್ರೀ ಉಳ್ಳಾಲ್, ನಾಟ್ಯಾಂಜಲಿ ಸುರತ್ಕಲ ನಿರ್ದೇಶಕರಾದ ಚಂದ್ರಶೇಖರ ನಾವಡ, ಉದಯವಾಣಿಯ ವಸಂತ ಕೊಣಾಜೆ ಮುಂತಾದವರು ಹಾಜರಿದ್ದರು.